ಅಮ್ಮನೇ ನಿಜ ದೈವ, ಅಮ್ಮನೇ ನಿಜ ದೈವ, ಕೋಟಿ ವರುಷ ಸಾಲದು ಅಮ್ಮನ ಧ್ಯಾನ. ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಊಟ ಆಯಿತಾ? ಚೆನ್ನಾಗಿದ್ದೀರಾ? ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ. Thank you, ಲೈವಿಗೊಂದು ಲೈಕ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಬನ್ನಿ, ಸಪೋರ್ಟ್ ಮಾಡಿ. ಹಾಯ್ ಅಣ್ಣ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ದಿನ ದಿನ ಕೇಳೋದೇ ಆಯಿತು. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹಲ್ಲು ನೋವು ಸ್ವಲ್ಪ ಕಮ್ಮಿ ಆಗಿದೆ, ಪರವಾಗಿಲ್ಲ, ನಿನ್ನೆಕಿನ್ನ ಇವತ್ತು ಬೆಟರು. ನಿಮ್ಮದು ಊಟ ಆಯ್ತೇನಣ್ಣ? ಯಾಕೆ ಲೇಟಾಗಿ ಬಂದೆ ಅಂದರೆ ಹೊರಗೆ ಹೋಗಿದ್ವಿ ನಾನು ಪಾಪು, ಅದಕ್ಕೆ ಬರೋದು ಲೇಟಾಯಿತು. ಅದಕ್ಕೆ ಲೈವಿಗೆ ಬಂದು ಲೈವಿಗೆ ಮಾಡ್ತಾ ಇದ್ದೀನಿ ನೋಡಿ. ಊಟ ಆಯ್ತಾ ಅಣ್ಣ?
ಹೈಡಲ್ಲಿ ಇರಬೇಡಿ, ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ. ಹಾಯ್ ಶಿವರಾಜ್ ಅವರೇ, ಲೈವಿಗೊಂದು ಲೈಕ್ ಕೊಡಿ. ಫಸ್ಟ್ ನಮ್ಮ ಲೈವಿಗೆ ಬರ್ತಾ ಇದ್ದೀರಾ ನೀವು. ನಿಮ್ಮದು ಚಾನಲ್ ಇದೆಯಾ ಏನು? ನಿಮ್ಮ ಚಾನಲ್ ಇದ್ದರೆ ನಮ್ಮ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಮೆಸೇಜ್ ಹಾಕಿ ಬನ್ನಿ, ನಾನು ಮತ್ತೆ ನಿಮಗೆ ರಿಟರ್ನ್ ಕೊಡ್ತೇನೆ. ಶಿವರಾಜ್ ಅವರೇ, ಕೇಳಿಸ್ತಿದೆಯಾ? ಲೈವಿಗೊಂದು ಲೈಕ್ ಕೊಡಿ, ಲೈವಿಗೊಂದು ಲೈಕ್ ಕೊಡಿ ಪ್ಲೀಸ್. ಊಟ ಆಗಿ ತಂಗ್ ಊಟ ಆಯ್ತಣ್ಣ? ನಮ್ದು ಇನ್ನೂ ಆಗಿಲ್ಲ, ಈಗ ಜಸ್ಟ್ ಬಂದ್ವಲ್ಲ, ಅದಕ್ಕೆ ಊಟ ಸ್ವಲ್ಪ ಹೊತ್ತು ಮಾಡಿ ಆಮೇಲೆ ಮಾಡೋಣ ಅಂತ. ಅನ್ನ ಮಾಡಿದ್ದೀನಿ, ಆಲೂಗಡ್ಡೆ ಸಾಂಬಾರು ಮಾಡಿದ್ದೀನಿ. ನಿಮ್ಮದೇನು ಊಟ? Thank you ಲೈವಿಗೆ ಲೈಕ್ ಕೊಟ್ಟಿದ್ದಕ್ಕೆ. ಶಿವರಾಜ್ ಅವರೇ ಬನ್ನಿ ಮಾತಾಡೋಣ. ಯಾಕೆ ಒಂದೇ ಮೆಸೇಜೇ ಸಾಕಾಯ್ತಾ? ಊಟ ಆಯಿತಾ ಶಿವರಾಜ್ ಅವರೇ? ಲೈವಿಗೆ ಲೈಕ್ ಕೊಟ್ಟಿದ್ದಕ್ಕೆ thank you. ಅಣ್ಣ ಏನು ಊಟ? ಊಟ ಮಾಡಿ ವಾಕ ಇವಾಗ ಒಂಬತ್ತು ಗಂಟೆ ವಾಕ್ ಮಾಡ್ತಾಯಿದ್ದೀರಾ? ಯಾಕೆ ಮೆಸೇಜು ಬಂದಾಯಿತು, ಮೆಸೇಜ್ ಆಫ್ ಆಯಿತು. ಊಟ ಟು ನಿಮ್ಮ ನೀವು ಬಾತಾಯತಿ. ನಿಮ್ಮ ಭಾಷೆ ನನಗೆ ಅರ್ಥವಾಗ್ತಿಲ್ಲ. ಕನ್ನಡ ಮೇ ಬೋಲೋ, ಕನ್ನಡ ಮೇ ಬೋಲೋ. ಕನ್ನಡ ನನಗೆ ಬಿಟ್ಟು ಬೇರೆ ಭಾಷೆ ಬರಲ್ಲ ಶಿವರಾಜ್ ಅವರೇ. ಹಾಯ್ ಶಿವರಾಜ್ ಅವರೇ, ನನಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ.
ನಾಗರಾಜ್ ನಾಗೂರೇ, ಎಲ್ಲೋಗಿದ್ರಪ್ಪ? ಇಷ್ಟೋ ದಿನ ಆಯಿತು, ಮೆಸೇಜ್ ಇಲ್ಲ, ಏನಿಲ್ಲ, ಏನಿದು? ಒಂದು ಲೈವಿಗೆ ನನ್ನ ಚಾನಲ್ಗೆ ಹೋಗಿಲ್ವಾ ನೀವು ರಾಜ್ ನಾಗರಾಜ್ ಅವರೇ? ಗೋವಾ ವಿಶ್ವ ವಿಶ್ವ ಅವರೇ, ದೊಡ್ಡ ಪ್ರಪಂಚ ನಮ್ಮದು ಅಲ್ಲ, ಚಿಕ್ಕ ಪ್ರಪಂಚ. ಬನ್ನಿ, ಎಲ್ಲರ ಸಪೋರ್ಟ್ ಇದ್ದರೆ ದೊಡ್ಡ ಪ್ರಪಂಚ ಆಗಲಿ. ಲೈವಿಗೊಂದು ಲೈಕ್ ಕೊಡಿ ವಿಶ್ವ ಅವರೇ. ನಾಗರಾಜ್ ಅವರು, ಲೈವಿಗೊಂದು ಲೈಕ್ ಕೊಡಿ. ನಾಗರು ನಾಗು ಅವರೇ, ವಿಶ್ವ ಅವರೇ, ನಿಮ್ಮ ಚಾನಲ್ ಇದೆಯಾ? ಇದ್ದರೆ ನನ್ನ ಚಾನಲ್ಗೆ ಹೋಗಿ ಒಂದು ಮೆಸೇಜ್ ಹಾಕಿ ಬನ್ನಿ, ನಾನು ರಿಟರ್ನ್ ಮಾಡ್ತೀನಿ ನಿಮಗೆ. Thank you ಲೈವಿಗೆ ಲೈಕ್ ಕೊಟ್ಟಿದ್ದಕ್ಕೆ. ಯಾರು ಕೊಟ್ಟರು ಅಂತ ಗೊತ್ತಿಲ್ಲ. ವಿಶ್ವ ಅವರೇ, ನೀವು ಕೊಟ್ರಾ? ಅಲ್ಲ, thank you ವಿಶ್ವ ಅವರೇ, thank you, thank you. Raj Gopalar, hi Raj ಅವರೇ. ನಾಗರಾಜ್ ಅವರೇ, ಲೈವಿಗೊಂದು ಲೈಕ್ ಕೊಡಿಪ್ಪ. ರಾಜು ಅವರೇ, ನೀವು ಲೈವಿಗೊಂದು ಲೈಕ್ ಕೊಡಿ. ಹಾಯ್, ಸಪೋರ್ಟು ತುಂಬ ಚೆನ್ನಾಗಿದೆ ರಾಜ್. ಗೊತ್ತಾಯಿತು, ಅದಕ್ಕೆ ರಾಜ್ ಅಂತಲೇ ಕರೆದಿದ್ದು. ಚಾನಲ್ ಚಾನಲ್ ಬಂದೆ ಏನನ್ ಬಂದೆ ಅಂದರೆ ಬಂದ ಚಾನಲ್ ಬಂದೆ ಏನೋ ಬಂದ ರಾಜ್ ಗೋಪಾಲ್, ಅದಕ್ಕೆ ರಾಜು ಅಂತ ಕರೆದೆ. ಪೂರ್ತಿ ಹೆಸರು ಕರೀಲಾ? ಲೈವಿಗೊಂದು ಲೈಕ್ ಕೊಡಿ ರಾಜ್ಗೋಪಾಲ್ ಅವರೇ. ರಾಜಗೋಪಾಲ್ ಅವ್ರದೇ, ಊಟ ಆಯಿತಾ? ಇದೇನಮ್ಮ ದೋಸೆ ಇಟ್ಟಿದ್ದೀಯಾ? ಅಣ್ಣ, ಇವತ್ತು ದೋಸೆ ತಿನ್ನಕ್ಕೆ ಹೋಗಿದ್ವಾ ನಾನು ಪಾಪು ಹಂಗೆ ನೋಡಿ. ಸಂಜೆ ಹೊತ್ತು ಅವನಿಗೆ ದೋಸೆ, ಮಸಾಲೆ ದೋಸೆ ತಿನ್ಬೇಕು. ನಾನು ಬೆಣ್ಣೆ ದೋಸೆ ಬೆಣ್ಣೆ ದೋಸೆ ತಿನ್ನಬೇಕು ಅಂತಂದಿದ್ದಕ್ಕೆ, ಮಸಾಲೆ ದೋಸೆ ಅಲ್ಲ ಸಾರಿ, ಬೆಣ್ಣೆ ದೋಸೆ ತಿನ್ನಬೇಕು ಅಂತಂದಿದ್ದಕ್ಕೆ ಬೆಣ್ಣೆ ದೋಸೆ ತಿನ್ನೋಕ್ಕೆ ಕರ್ಕೊಂಡೋಗಿದ್ದೆ. ಶ್ರೀಕಾಂತ್ ಅವರೇ, ಶ್ರೀ ಶಿವಕುಮಾರ್ ಶಿವಕುಮಾರ್ ಅವರೇ ನಮಸ್ಕಾರ, ಶುಭ ಸಂಜೆ. ಊಟ ಆಯಿತಾ ಸಿಸ್ಟರ್ ಅಂತ ಹೇಳ್ತೀರಾ? ಊಟ ಇಲ್ಲ ಇನ್ನೂ ಬ್ರದರ್, ನಿಮ್ದಾಯ್ತಾ ಊಟ? Hello madam, Appu sir, Appu hello hello.
ಅಪ್ಪು ಅವರೇ, ಲೈವಿಗೊಂದು ಲೈಕ್ ಕೊಡಿ. ನನಗೆ ಪುನೀತ್ ಅಣ್ಣನೇ ನೆನಪಾಗ್ಬಿಟ್ರು ಸಡನ್ಲಿ. ಕೆಲಸ ಮಾಡಲ್ಲ ನಾನು, ಗೋವಾದಲ್ಲಿ ಕೆಲಸ ಮಾಡುತ್ತೇನೆ. ಕೆಲಸ ಮಾಡಲ್ಲ ನಾನು, ಗೋವಾದಲ್ಲಿ ಕೆಲಸ ಮಾಡ್ತೀನಿ. ಹೌದಾ? ನಂಗೆ ಗೊತ್ತಿರಲಿಲ್ಲ ಬಿಡಿ. ಹೌದಾ, ಸರಿ ತಂಗಿ. ಅದಕ್ಕೆ ನೋಡಿ ಈಗ ಊಟ ಬೇಡ ನನಗೆ, ಆಮೇಲೆ ಊಟ ಮಾಡ್ತೀನಿ ಅಂತ ಇದ್ದಾನೆ. ಗೋವಾದಲ್ಲಿ ಕೆಲಸ ಮಾಡ್ತಿದ್ದೀರಾ, ಆದರೂ ಕೆಲಸ ಮಾಡ್ತಿಲ್ಲ, ಪರವಾಗಿಲ್ಲ. ಚಾನಲ್ನಲ್ಲಿ ಕೆಲಸ ಮಾಡಲ್ಲ, ಹೌದಾ? ಸರಿ ಸರಿ, ಇರಲಿ ಬಿಡಿ. ಸಪೋರ್ಟಿಂಗ್ ಆಗಿದ್ರೆಲ್ಲ ಅಷ್ಟೇ ಸಾಕು. ಅಪ್ಪು ಅವರೇ, ಆಯ್ತು ಆಗಿ ತಂಗಿ ಆರಾಮಾಗಿದೆಯಾ? ಪರವಾಗಿಲ್ಲ ಅಣ್ಣ, ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದೆ. ನಿನ್ನೆ ಅಷ್ಟು ಆಗಿ ಪರವಾಗಿಲ್ಲ, ನಿನ್ನೆ ಭಾಳ ಆಗಿಬಿಟ್ಟಿತ್ತು. ಅಪ್ಪು ಅವರೇ, ಲೈವಿಗೊಂದು ಲೈಕ್ ಕೊಡಿ. ಹಾಯ್, ಹೇಗಿದ್ದೀರಾ ಮೇಡಮ್ ಅಂತ ಕೇಳ್ತಿದ್ದೀರಾ. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಊಟ ಆಯಿತಾ? ಲೈವಿಗೊಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಹೋಗಿ ಪ್ಲೀಸ್ ಒಂದು ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ. ಅಪ್ಪು ಅವರೇ, ನಿಮ್ಮ ಚಾನಲ್ ಇದೆಯಾ? ಇದ್ದರೆ ಇದೆ ಅಂತ ಹೇಳಿ, ನಾನು ನಿಮ್ಮ ಚಾನಲ್ಗೆ ಹೋಗಿ ರಿಟರ್ನ್ ಮಾಡ್ತೇನೆ. ಹಲ್ಲು ನೋವು ಕಡಿಮೆ ಆಯಿತಾ? ಹೌದು, ನಿಮಗೆ ಹೆಂಗೆ ಗೊತ್ತಾಯಿತು? ಹಲ್ಲು ನೋವು ಕಡಿಮೆ ಆಯಿತು. ನಿನ್ನೆ ಹೋಗಿ ಸಿಮೆಂಟ್ ಹಾಕಿಸ್ಕೊಂಬಂದೆ, ಎಲ್ಲ ಕ್ಲೀನ್ ಮಾಡಿಸ್ಕೊಂಡು. ಅದಕ್ಕೆ ನಿನ್ನೆ ಫುಲ್ ನೋವು ಅಂದರೆ ನೋವು, ಹಲ್ಲು ಮಾತಾಡೋಕ್ಕೆ ಆಗಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ. ಇವತ್ತು ಹಾಸ್ಪಿಟ್ಲಿಗೆ ಹೋಗಿಲ್ಲ ಅಣ್ಣ. ಇವತ್ತು ಕರೆದಿದ್ರು. ಅಯ್ಯೋ, ಬೆಳಗ್ಗೆ ಆ ಏಳು ಗಂಟೆ ಆಗಿತ್ತು, ಆವಾಗಲೇ ಫೋನ್ ಮಾಡಿದ್ದಾರೆ, ಹ್ಞೂ ಬರ್ರಿ ಇದೊಂದು ಕ್ಲೀನ್ ಮಾಡಿಸ್ಬಿಡೋಣ. ನನಗೆ ರಾತ್ರಿ ಇಡೀ ನಿದ್ದೆ ಬಂದಿಲ್ಲ ಅಣ್ಣ, ಜ್ವರ ಬಂದ್ಬಿಟ್ಟಿತ್ತು ಆ ನೋವಿಗೆ. ಅದಕ್ಕೋಸ್ಕರ ಇಲ್ಲ ಮೇಡಮ್, ನನಗೆ ಫುಲ್ ಜ್ವರ ಬಂದ್ಬಿಟ್ಟೈತೆ, ನಾ ಮತ್ತೆ ಮುಂದಿನ ವಾರ ಬರ್ತೇನೆ ತೊಗೊಳ್ರಿ, ಅದೊಂದು ಕ್ಲೀನ್ ಮಾಡ್ಸೋಕೆ. ಅಲ್ಲಿ ಒಂದೇ ಒಂದು ಉಳುಕಾಗಿರೋದು, ಅವ್ರದ್ದೇನೋ ಎಕ್ಸಾಮ್ ಇದೆ ಅಂತೆ. ಆ ಎಕ್ಸಾಮಿಗೆ ನಂದು ಹಲ್ಲು ಬಲು ಪಶು ಆಗ್ಬಿಡ್ತಿತ್ತು, ಅದೇನೋ ಬಲಿ ಪಶು ಆಗ್ಬಿಡ್ತಿತ್ತು ನಂದು ಹಲ್ಲು. ರಾತ್ರಿ ಇಡೀ ನಿದ್ದೆ ಮಾಡಿಲ್ಲ ಅಣ್ಣ, ಅಷ್ಟು ನೋವು ಹಲ್ಲು. ಇವಾಗ ಇವತ್ತೊಂದು ಸ್ವಲ್ಪ ಚೆನ್ನಾಗಿತ್ತು ನೋಡ್ರಿ ಅಷ್ಟು. ಯಾಕೆ ನಗೋದು ಅಪ್ಪು ಅವರೇ? ನನಗೆ ಏನಪ್ಪ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಅಂದ್ಕೊಂಡೆ ಅಪ್ಪು ಅಂತಂದರೆ. ಹ್ಞೂ ಪವರ್. ಇವತ್ತೇನು ಊಟ? ಅದೇ ಅಣ್ಣ, ಆಲೂಗಡ್ಡೆ ಸಾಂಬಾರು ಮಾಡಿದ್ದೀನಿ, ಮತ್ತು ಅನ್ನ ಮಾಡಿದ್ದೀನಿ, ಮೊಸರು ಇದೆ, ಮತ್ತು ಸೌತೆಕಾಯಿ ಇದ್ದಾವೆ, ಎಲ್ಲ ಹಚ್ಕೊಂಡು ತಿಂದ್ರಾಯ್ತು. I M Advesh. ಅಯ್ಯೋ ಅದ್ವೇಶ್, ಅಗ್ಗೋ ಏನಿದು ಬೇರೆ ಚಾನಲ್ ಐತಾ ಅದ್ವೇಶ್ ಅಣ್ಣ?
ಅಯ್ಯೋ ದೇವ್ರೇ, ಚೇ ನೇಮು ಚೇಂಜು, ಹಾಂ ಡಿ ಪಿನೂ ಚೇಂಜು. ಏನಪ್ಪ ಇದು, ಆಶ್ಚರ್ಯದ ಮೇಲೆ ಆಶ್ಚರ್ಯ ಆಗ್ತಾಯಿದೆ. ಏನು ಇದೊಂದು ಬೇರೆ ಚಾನಲ್ ಇದೆಯಾ ಅದ್ವೇಷಣ್ಣ? ಇದು ಬೇರೆ ಚಾನಲ್ ಇದೆಯಾ ನಿಮ್ಮದು? ಯಾವ ಚಾನಲ್ ಬೇರೆ, ಈ ಚಾನಲ್ ಬೇರೆನಾ? ಇದಕ್ಕೂ ಬ್ಲೂ ಕೊಡ್ಲಾ? ಸಡನ್ಲಿ ಗೊತ್ತೇ ಆಗಲಿಲ್ಲ ನನಗೆ. ವಿಜಯ್ ಅಣ್ಣ ನೋಡ್ರಿ, ಅದ್ವಿಶ್ ಅಣ್ಣ ಇದು. ನಾನು ಯಾರೋ ಅನ್ಕೊಂಬಿಟ್ಟೆ. ಯಾಕೆ ಚೇಂಜ್ ಆಯ್ತಲ್ಲ? ಅನ್ನ ಅದು ಎರಡಿದಾವ? ಎಷ್ಟು ಜನ ಬಂದರು ಅಂದರೆ ಏಳು ಜನ ಬಂದಿದ್ದಾರೆ, ನಾಲ್ಕೇ ಮೆಸೇಜ್ ಹಾಕಿದ್ದಾರೆ. ಅದ್ವೇಶ್ ಬ್ರೋ ಬಹು ಚಾಲಾಕಿದ್ದೀರ. ಹೌದು ನೋಡ್ರಿ, ನನಗೆ ಕಣ್ ಅಲ್ಲ, ನನಗೆ ಒಂಥರ ಆಗೋಯ್ತಿದು ಏನಪ್ಪ ದ್ವೇಷ ಅಂತ. ಅಲ್ಲ, ಡಿ ಪಿನೂ ಚೇಂಜು, ಆ ನೇಮು ಚೇಂಜು. ಅಗ್ಗು ಸೂಪರ್. ಹಲ್ಲು ನೋವು ನನಗೆ ಹೇಗೆ ಗೊತ್ತಾಗುತ್ತದೆ? ಅದೇ ಅನ್ಕೊತೀನಿ ನಾನು, ಇನ್ನು ನಾನು ನೋಡೇ ಇಲ್ಲಲ್ಲ, ಇವ್ರಿಗೆ ಬಂದೇ ಇಲ್ಲ ನನ್ನ ಚಾನಲ್ಗೆ ಅಂತೀನಿ. ಲೈಕ್ ಕೊಟ್ರಾ? Thank you, thank you. ಅಲ್ಲ, ಈ ಚಾನಲ್ ಬೇರೆ ಇದೆಯಾ ಏನು? ನೋಡ್ತೀನಿ ನಾನು ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾರಂತ, ಅವಾಗ ಗೊತ್ತಾಗುತ್ತೆ. ಮೂರು ವಾರದ ಹಿಂದೆ ಮಾಡಿದ್ದೀರಾ, ಒಬ್ಬರೇ ಸಬ್ಸ್ಕ್ರೈಬ್ ಆಗಿರ್ತಾರೆ. ಇದು ಸಪೋರ್ಟ್ I D ಅಷ್ಟೇ. ಹೌದಾ, ಪರವಾಗಿಲ್ಲ ಬಿಡಿ. ಒಬ್ಬರೇ ಸಪೋರ್ಟ್ ಸಬ್ಸ್ಕ್ರೈಬ್ ಆಗಿದ್ದಾರೆ. ನಾನು ಸಬ್ಸ್ಕ್ರೈಬ್ ಆಗ್ತೀನಪ್ಪ, ಏನು ಪರವಾಗಿಲ್ಲ. ಒಂದು ವಿಡಿಯೋಕ್ಕೆ ಮೆಸೇಜ್ ಹಾಕಿದರೆ ಸಬ್ಸ್ಕ್ರೈಬರ್ ಆಗ್ತೀನಿ. ಡಿ ಪಿ ನೋ ನೋಡು, ಡಿ ಪಿನೂ ಚೇಂಜು. ನಾನು ಅದೇ ಅಂದ್ಕೊಂಡೆ, ಡಿ ಪಿನೂ ಚೇಂಜ್ ಆಗಿಬಿಟ್ಟಿದೆ, ಇದೇನಪ್ಪ ಅಂತಂದೆ. ಆಮೇಲೆ ಅಲ್ಲ, ಈಗ ಅಪ್ಪು ಅಂದರೆ ಎಲ್ಲರಿಗೂ ಇಷ್ಟ ಅಲ್ಲ, ನನಗೂ ತುಂಬ ಇಷ್ಟ.
ಡಿ ಪಿ ಚೇಂಜ್ ಮಾಡ್ಕೊಂಡು ಬಂದಾರೆ. ನಿಮಗೆ ಇನ್ನೊಂದು ಸಬ್ ಕೊಡೋಕ್ಕೆ ಬಂದೆ. Thank you, thank you ಅಣ್ಣ. ಹಿಂಗೆ ಸಪೋರ್ಟ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈಗ ಪರವಾಗಿಲ್ಲ, ಎಷ್ಟಾಗಿದೆ ವಾಚ್ ಅವರು ಅಂದರೆ ಒಂಚೂರು ಅದಕ್ಕಿಂತ ಮೊದಲಿನಕಿನ್ನ ಒಂಚೂರು ಒಂದೆರಡು ಮೂರು ನಂಬರ್ ಜಾಸ್ತಿ ಬಂದಿದ್ದಾವಷ್ಟೆ. ಏನೋ ಆಮೆ ಥರ ಹೋಗ್ತಾ ಇದ್ದೀನಿ, ಮೊಲದ ಥರ ಆಗೋದು ಬೇಡ ಅಂತ. ನಾನು ಸಬ್ಬಾಗಿದ್ದೀನಿ ಬ್ರೋ. ಅದಕ್ಕೆ ಈಗ ಇಬ್ಬರ ಅಣ್ಣಗಳು ಸಪ್ರ ಸಪೋರ್ಟ್ರಿಂದ ನಾನು ಆಮೆ ಆಗಿದ್ದೀನಿ. ಆಮೆ ಥರ ಮೆಲ್ಲಕ್ಕೆ ಹೋಗ್ತಿದ್ದೀನಿ. ಇಷ್ಟು ದಿನ ಆಮೆನೂ ಇಲ್ಲ, ಮೊಲನೂ ಆಗಿರಲಿಲ್ಲ, ಆ ನಿಂತಲ್ಲೇ ನಿಂದಿರ್ತಿದ್ದೆ. ಈಗ ಏನೋ ಒಂದು ಸಪೋರ್ಟ್ ಆಗ್ತಾಯಿದೆ. ಆದರೆ ಏನಪ್ಪ ಅಂದರೆ ಎಲ್ಲರ ಹೊರಗೆ ಹೋದಾಗ ವೀಡಿಯೋ ಮಾಡೋಕ್ಕೆ ಆಗಲ್ಲ ನನಗೆ, ಅದೊಂದು ತಲೆನೋವು. ಅದು ಮಾಡೋಕ್ಕಂದರೆ ಏನಂತ ಮಾಡಲಿ, ಹೊರಗಡೆ ಹೋದ್ವಿ ಏನಾರ ಒಂದು ಕಂಟೆಂಟ್ ಇರಬೇಕು ಅಂತ ಅನಿಸುತ್ತೆ. ಇರಲಿ ಬಿಡಿ, ಇನ್ನೂ ಇನ್ನೂ ಮೇಲೆ ಹೋಗ್ತೀಯ ಬಿಡಮ್ಮ ತಂಗ್ಯಮ್ಮ, ಅಷ್ಟಾದರೆ ಸಾಕು. ಆದರೂ ನಾನು ಕಂಟೆಂಟ್ ಹಾಕಬೇಕು ಅಂದ್ಕೊಂಡಿದ್ದೆ. ಯಾವ್ದು ಬರೀ ಅಡುಗೆದು ಯಾರೂ ನೋಡಲ್ಲಣ್ಣ, ನಾನು ಅಂದ್ಕೊಂಡಂಗೆ ಅಡುಗೆದು ಯಾರೂ ನೋಡ್ತಾ ಇಲ್ಲ. ಅಡುಗೆದು ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಸಾ ಬೇಜಾನ್ ಜನ ಅಡುಗೆದು ಮಾಡ್ತಾರೆ. ಅದೊಂದು ನನಗೆ ಇದು ಏನದು ವೀಡಿಯೋ ಅಡುಗೆ ಮಾಡುವಾಗ ವೀಡಿಯೋ ಮಾಡೋಕ್ಕೆ ಮೊಬೈಲ್ ಹಿಡಿಯಾರೇ ಯಾರೂ ಇಲ್ಲ. ಅದೊಂದು ತೊಗೋಬೇಕು, ಮೊಬೈಲ್ ಹಿಡಿಯೋಂಥದ್ದು ಹಿಡ್ಕೊಳೋಂಥದ್ದು, ಅದೇನಂತಾರೆ ಮೊಬೈಲ್ ಸ್ಟ್ಯಾಂಡ್, ಅದೊಂದು ತೊಗೋಬೇಕು. ನಮ್ಮ ಪಾಪುಗೆ ಹಿಡ್ಗೊ ಹಿಡಿಯಪ್ಪ ಅಂದರೆ ಒಂದು ಸೆಕೆಂಡ್ ಇಡ್ತಾನೆ, ಹಂಗೆ ಓಡೋಗ್ತಾನೆ, ಹಿಡಿತಾನೆ ಓಡೋಗ್ತಾನೆ. ಅದ್ರಾಗೂ ಸೊಟಮಟ ಸೊಟಮಟ ಇಡುತ್ತೆ. ಅದಕ್ಕೆ ಅದ್ವೇಷಣ್ಣ ನೋಡಿ, ವಿಜಯಣ್ಣ ಏನೋ ಕೇಳ್ತಾ ಇದ್ದಾರೆ, ರೈತರು ಸ್ಟ್ರೈಕ್ ಮಾಡಿಲ್ವಾ ಅಂತಂದು. ನಿಮ್ಮೂರಲ್ಲಿ ರೈತರು ಸ್ಟ್ರೈಕ್ ಮಾಡಿದಾರಣ್ಣ? ಆಯ್ ಬಂದ್ರಾ? ವಾವ್ ದೋಸೆ. ನಿಮ್ಮ ಹೆಸರು ನನಗೆ ಪೂರ್ತಿಯಾಗಿ ಓದಕ್ಕೆ ಬರಲ್ಲ, ನಾನು ಇರೋದನ್ನೇ ಹೇಳ್ತೇನೆ. ನೀವು ಒಂದು ಕನ್ನಡದಲ್ಲಿ ನಿಮ್ಮ ಹೆಸರು ಹೇಳ್ಬಿಡಿ, ನಾನು ನೆನ್ಪಿಟ್ಕೊಂಡೇ ಇರ್ತೀನಿ.
ಸೂಪರ್ ಸಪೋಟಾ, ಸೂಪರಾಗಿದೆಯಾ ದೋಸೆ? ನಾವು ಇವತ್ತೇ ತಿನ್ಕೊಂಬಂದಿದ್ದು. ದಾವಣಗೆರೆ ಬೆಣ್ಣೆ ದೋಸೆ ಬೇಕಾ ನಿಮಗೂ? ಎಲ್ಲರಿಗೂ ಬೇಕಾ? ಲೈವಿಗೊಂದು ಲೈಕ್ ಕೊಡಿ. ಫುಲ್ ಇದೇ ಸ್ಟ್ರೈಕು. ಹೌದಾ ತಂಗಿ? ನಮ್ಮಲ್ಲಿ ನಮ್ಮನೆಯಲ್ಲಿ ಎರಡನೇ ದಿನ ಸ್ಟ್ರೈಕ್. ನಮ್ಮಲ್ಲಿ ಎರಡನೇ ದಿನ ಸ್ಟ್ರೈಕ್. ಏ ಏನಕ್ಕೆ ಸ್ಟ್ರೈಕ್ ಮಾಡ್ತಾರಣ್ಣ? ಸುಮ್ಮನೆ ಸುಮ್ಮ ಸುಮ್ಮನೆ ಯಾಕೆ? ಲೈವಿಗೊಂದು ಲೈಕ್ ಕೊಡಿ. ಹಾಗೆ I five members ಇದ್ದೀರಾ, ಫೋರ್ ಮೆಂಬರ್ಸ್ ಇದ್ದೀರಾ. ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ನಮ್ಮಲ್ಲಿ ನಾಲ್ಕು ದಿನ ಆಯಿತು. ಓ, ನಾಲ್ಕು ನಾಲ್ಕು ದಿನ ಮಾಡ್ತಾರೆ. ನಿದ್ದೆ ಬೇರೆ ಬರ್ತೈತೆ. ಕಬ್ಬಿನ ಬೆಲೆ ಏರಿಕೆಯ ಸಲುವಾಗಿ ಏರಿಸ್ಬೇಕಂತ ಕಬ್ಬಿನ ಬೆಲೆ. ಬೆಲ್ಲ ಈಗಲೇ ಅರವತ್ತು ರೂಪಾಯಿ ಆಗಿದೆ, ಅರವತ್ತೆಂಟಾಗಿತ್ತು ಏನೋ ಬೆಲ್ಲದ ರೇಟು. ಇನ್ನೂ ಕಬ್ಬಿನ ರೇಟು ಜಾಸ್ತಿ ಮಾಡಿದರೆ ಎಲ್ಲೋಗೋಣ? ನಮಗೆಲ್ಲ ಹಲ್ಲು ನೋವು ಬಂದರೆ ಅದು ಯಾಕೆ? ಅದಕ್ಕೆ ಇನ್ಮೇಲೆ ಕಬ್ಬು ಸಕ್ಕರೆ ಗಿಕ್ಕರೆ ಸ್ವೀಟೇ ತಿನ್ಬಾರ್ದು ಇನ್ಮೇಲೆ. ಹಲ್ಲು ನೋವು ಹಾಲು ಕೀಳಿಸ್ಕೊಂಬರೋದೇ ಆಗ್ಬಿಟ್ಟತಿ. ನಾನಂತೂ ಸಕ್ಕರೆನೂ ತಿನ್ನಲ್ಲ, ಈಗ ಬೆಲ್ಲನೂ ತಿನ್ನಲ್ಲ ನಾನು. ಆದರೂ ತಿನ್ಬೇಕನ್ಸುತ್ತೆ, ಏನು ಮಾಡೋದು? ಕಬ್ಬಿನ ರೇಟು. ಮತ್ತೊಂದು ಲೈಕು ಕೊಟ್ಟೆ. ಓ, ಬಂದರೆ ಬಂದ್ರೆ ಅದರಿಂದ ಇದಕ್ಕೂ ಜಂಪ್ ಆದ್ರಾ? Thank you ಅಣ್ಣ, thank you. ನೋಡಿ, ಅವ್ರು ಯಾರೋ ಬಂದರು, ನನಗೆ ಅವ್ರ ಹೆಸರೇ ಗೊತ್ತಾಗಲಿಲ್ಲ. ಯಾಕಂದರೆ ಇಷ್ಟಿಷ್ಟು ಉದ್ದಂಗೆ ಇಂಗ್ಲೀಷಲ್ಲೇ ಇಟ್ಬಿಟ್ರೆ ನನಗೆ ನಿಜ ಆ ಅಕ್ಷರಗಳು ಗೊತ್ತಾ. ಅದಲ್ಲದೆ ನನಗೆ ಏನೋ ಒಂಥರ ನನಗೆ ಸಡನ್ಲಿ ಅರ್ಥ ಆಗಲ್ಲ. ಅವ್ರ ಹೆಸರೇ ಗೊತ್ತಾಗಲಿಲ್ಲ, ಹೋಗೇ ಬಿಟ್ರು ಅವರು. ಲೈಕು ಕೊಡಲಿಲ್ಲ, ಏನಿಲ್ಲ. ಬಂದರು ಹಂಗೆ ಹಾಯ್ ಹೇಳ್ತಾರೆ, ಹೋಗ್ತಾರೆ. ಏನು ಮಾಡೋದು? ಅಪ್ಪು ಐ ಡಿಯಿಂದ ಒಂದು ಸಬ್ ಕೊಟ್ಟಿದ್ದೆ, ಕಮೆಂಟ್ ಹಾಕಿದ್ದೀನಿ. Thank you ಅಣ್ಣ, thank you, thank you. ಇನ್ನೂ ಅಂಗಡಿ ಕ್ಲೋಸ್ ಮಾಡಿಲ್ವಾ? ಆಗಲೇ ಒಂಬತ್ತುವರೆ ಆಯಿತು.
ಅವರ ಹೆಸರು ಸದಾನಂದ್. ಓಕೆ ಓಕೆ ಓಕೆ, ಈಗ ನೆನ್ಪಿಟ್ಕೊತೀನಿ, ಸದಾನಂದ್. ಹ್ಞೂ, ಇಷ್ಟು ಉದ್ದ ಇದಾವ, ನನಗೆ ಅರ್ಥನೇ ಆಗಿಲ್ಲ ಅದು, ಅದಕ್ಕೆ ಸುಮ್ಮನೆ ಕಳಿಸ್ಬಿಟ್ಟೆ, ಹೋಗ್ಲಿ ಬಿಡ್ರಿ ಅಂತಂದು. ನಿನ್ನೆನೂ ಹೇಳಿದೆ, ಮೊನ್ನೆನೂ ಹೇಳಿದೆ ಅವರಿಗೆ, ಇವತ್ತು ಕೇಳಿದೆ, ಸುಮ್ಮನೆ ಇರ್ತಾರೆ. ಸದಾನಂದ್. ಹ್ಞೂ, ವಿಜಯಣ್ಣ ಹೋದ್ರೇನೋ? ಅಂಗಡಿ ಇನ್ನೂ ಎಷ್ಟೊತ್ತಿಗೆ ಕ್ಲೋಸ್ ಮಾಡ್ತೀರಾ? ಕ್ಲೋಸ್ ಮಾಡುತ್ತಾ ಇದ್ದೆ, ಸ್ವಲ್ಪ ನಿಮ್ಮ ಜೊತೆ ಮಾತಾಡಿ ಹೋಗೋಣ ಅಂತ ಬಂದೆ. ಹೌದಾ, thank you ಅಣ್ಣ. ಲೇಟ್ ಆದರೆ ಮನೆಗೆ ಹೋಗಿ, ಯಾಕಂದರೆ ಸುಮ್ಮನೆ ಲೇಟ್ ಆಗೋಕ್ಕಿಂತ ಮುಂಚೆ ಸುಮ್ಮನೆ ಅದೇನೋ ಅಂತಾರಲ್ಲ, ಹಾಗೆಲ್ಲ ಮಾಡಬಾರ್ದು. ಕರೆಕ್ಟು ನಿಮ್ದು ಏನು ಟೈಮಿಂಗ್ಸ್ ಇರ್ತೈತಿ ಅಷ್ಟೊತ್ತಿಗೆ ಹೋಗ್ರಿ. ಈಗ ನೋಡಿ, ನಾನು ಹೊರಗಡೆ ಹೋಗಿದ್ದೆ ಅಂತ ಸ್ವಲ್ಪ ಲೇಟಾಗಿ ಲೈವ್ ಚೇಂಜ್ ಮಾಡಿದ್ನ. ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ಮಾಡಿ. ಇಲ್ಲಮ್ಮ, ಇಲ್ಲೇ ಇದ್ದೀನಿ. ಹೌದಾ? ಅದಕ್ಕೆ ಲೇಟ್ ಆದರೂ ಪರವಾಗಿಲ್ಲ, ನೀವು ಫಸ್ಟು ಹೋಗಿ ಮನೆಗೆ ಹೋಗಿ ಆಮೇಲೆ ಬೇಕಾದ್ರೆ ಊಟ ಗೀಟ ಮಾಡಿಕೊಂಡು ಲೈವಲ್ಲಿದ್ದರೆ ಬನ್ನಿ, ಇಲ್ಲ ಅಂದರೆ ಅಂಗಡಿಯಲ್ಲಿದ್ದಾಗ ಬನ್ನಿ ಮಾಡಿ. ಅದನ್ನು ಬಿಟ್ಟು ನೀವು ಕ್ಲೋಸ್ ಮಾಡೋ ನಮ್ಮ ಜೊತೆ ಮಾತಾಡೋಕ್ಕೋಸ್ಕರ ಕ್ಲೋಸ್ ಮಾಡೋದು ಬಿಟ್ಟು ಮಾಡಬೇಡಿ. ಓಕೆ, ಊಟ ಮಾಡಿ ಬರ್ತೀನಿ. ಹ್ಞೂ ಆಯ್ತಣ್ಣ, ಮನೆಗೆ ಹೋಗ್ರಿ, ಹುಷಾರಾಗಿ ಹೋಗಿ ಹೋಗಿ ಊಟ ಮಾಡಿ, ಆಮೇಲೆ ನಾನಿದ್ದರೆ ಬನ್ನಿ, ಇಲ್ಲ ಅಂದರೆ ಮತ್ತೆ ನಾಳೆ ಮಾತಾಡೋಣ. ಡೈಲಿ ನಾವೇ ಮೂವರು ಮಾತಾಡೋದು, ಇಬ್ಬರು ಅಣ್ಣಾರು ಒಬ್ಬ ತಂಗಿ. ಅವರೆಲ್ಲ ಬರ್ತಾರೆ, ಆಯ್ ಬಾಯ್ ಅಂತ ಹೇಳ್ತಾರೆ, ಹೋಗ್ತಾರೆ. ಇರಲಿ, ನೀವು ಇಬ್ಬರು ಊಟ ಮಾಡ್ಕೊಂಡು, ನೀವು ಊಟ ಮಾಡ್ಕೊಂಡು. ಹಾಂ ಅಣ್ಣ, ಊಟ ಮಾಡ್ತೀನಿ ಈಗ. Okay, good night. Okay ಅಣ್ ಅದ್ವೇಶ್ ಅಣ್ಣ, ಹುಷಾರು, ಹುಷಾರಾಗಿ ಹೋಗಿ. ಅಲ್ಲಿ ಇಲ್ಲಿ ಸ್ಟ್ರೈಕ್ ಅಂತಾರೆ, ನೀಟಂಗೆ ರೋಡಲ್ಲೇ ಹೋಗಿ, ಸೈಡಿಗೆ ಸ್ಟ್ರೈಕ್ ಇದೆ ಅಂತ ಹುಷಾರಾಗಿ ಹೋಗಿ. ಹೋಗಿ ಮನೆ ಸೇರಿಕೊಂಡು ಊಟ ಗೀಟ ಮಾಡ್ಕೊಂಡು ಮಲ್ಕೊಳ್ಳಿ. ವಿಜಯಣ್ಣ, ನೀವು ಊಟ ಮಾಡಿದ್ರಾ? ಊಟ ಮಾಡಿ ಮಲ್ಕೊಳ್ಳಿ, ಲೇಟ್ ಆಗುತ್ತೇನೋ, ಯಾಕಂದರೆ ಮತ್ತು ಸುಮ್ಮನೆ ಡ್ಯೂಟಿಗೆಲ್ಲ ಹೋಗಿ ಬಂದಿರ್ತೀರ ಯಾಕೆ ಅಂತ ಅಷ್ಟೆ. ನಾನು ಊಟ ಮಾಡ್ತೀನಣ್ಣ.
ಈಗ ಒಂಬತ್ತು ಗಂಟೆಗೆಲ್ಲ ಲೈವ್ ಮಾಡಿದ್ದು, ಒಂದು ಐದು ನಿಮಿಷ ಇರೋಣ ಅಂತ ಅಷ್ಟೆ. ಒಂಬತ್ತೂವರೆ ಮಟ್ಟ ಇರೋಣ ಅಂತ, ಯಾರಾದರೂ ಬಂದರೆ ಮಾತಾಡೋದ ಅಂತ ಅಷ್ಟೆ. ನನಗೆ ಲೈವ್ ಮೇಲೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಣ್ಣ, ಯಾಕೆ ಯಾರು ಬರೋದೇ ಇಲ್ಲ ಅಂತಂದ್ಬಿಟ್ಟು ಮಾಡೋದು. ಆಮೇಲೆ ಬರೋರು ನೀವೇ ನೀವೇ ಇಷ್ಟು ಜನ ಬರ್ತೀರ, ಹಂಗಾಗಿ ಆ ಭರತ ಒಬ್ಬನ ಲಾಸ್ಟಿಗೆ ಹೋಗೋವಾಗ ಬರ್ತೈತೆ ಅದು. ಸರಿ ತಂಗಿ, ಊಟ ಮಾಡಿ ಬನ್ನಿ. ಹಾಂ ಆಯ್ತಣ್ಣ, ನೀವು ಊಟ ನೀವು ನಿಮ್ಮದು ಊಟ ಆಯಿತಾ? ಇಷ್ಟೊತ್ತನ ಲೈವಿಗೆ ನೀವು ಸಪೋರ್ಟ್ ಮಾಡಿದ್ದಕ್ಕೆ thank you. ಹೋಗಿ ಮಲ್ಕೊಳ್ಳಿ, ಮತ್ತು ನಾಳೆ ಬೇಗ ಬರೋಣ. ನೀವು ಡ್ಯೂಟಿ ಮುಗಿಸ್ಕೊಂಡು ಬೇಗ ಬನ್ನಿ, ಮಾತಾಡೋಣ. ಊಟ ಆಯಿತಾ? ವಾಕ್ ಈಗ ವಾಕ್ ಮಾಡ್ಕೊತ ಮಾತಾಡೋದು. ಯಾಕೋ ಇವತ್ತು ಸಖತ್ತ, ನಿನ್ನೆನೂ ಅಡ್ಡಾಡೋದು ಇವತ್ತು ಅಡ್ಡಾಡೋದು. ನಿನ್ನೆ ಅಲ್ಲಿಗೆ ತುಂಬಿಸ್ಕೊಳಕ್ಕೆ ಅಡ್ಡಾಡಿದೆ, ಇವತ್ತು ನಮ್ಮ ಪಾಪುಗೆ ದೋಸೆ ತಿನ್ಬೇಕು ದೋಸೆ ತಿನ್ಬೇಕು ಅಂತ ಇದ್ದ, ಬೆಣ್ಣೆ ದೋಸೆ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿದ್ದೆ. ತಿಂದ್ಬಿಟ್ಟು ಬಂದ್ವಿ. ಅಲ್ಲಿಂದ ನಡ್ಕೊತ ಬಂದಿದ್ದಕ್ಕೆ ನಿದ್ದೆ ಫುಲ್ಲು ಸುಸ್ತಾಗ್ಬಿಟ್ಟ ಪಾಪ ಹುಡುಗ. ಆಟೋನೂ ಸಿಕ್ಕಿಲ್ಲ, ಬಸ್ಸು ಸಿಕ್ಕಿಲ್ಲ, ಸುಮ್ಮನೆ ಮಾತಾಡ್ಕೊತ ನಾಲ್ಕು ಕಿಲೋಮೀಟ್ರ್ ನಡ್ಕೊತ ಬಂದೀವಿ ನೋಡ್ರಿ ನಾವು. ಶುಭರಾತ್ರಿ ತಂಗಿ, ರೆಸ್ಟ್ ಮಾಡಿ. ಹಾಂ ಅಣ್ಣ, ಮಾಡ್ತೇನೆ, ಈಗ ಲೈವ್ ಎಂಡ್ ಮಾಡ್ತೇನೆ. ಮಾಡಿ ರೆಸ್ಟ್ ಮಾ ಊಟ ಮಾಡಿ ಮಲ್ಕೊಂಬಿಡ್ತೀನಿ, ಸಾಕಾಗೋಯ್ತು ನನಗೆ ಅದಕ್ಕೆ. ಹಾಂ ಸರಿ ಅಣ್ಣ, bye, good night, sweet dreams ಅಣ್ಣ. ನಾಳೆ ಮತ್ತೆ ಬನ್ನಿ, ಈಗ ಮಲ್ಕೊಳ್ಳಿ, ಏನೂ ಟೆನ್ಷನ್ ಮಾಡ್ಕೋಬೇಡ್ರಿ. ರೈತರು ಅನ್ನೋದು ಅದು ಸರ್ಕಾರಕ್ಕೆ ಬಿಟ್ಟಿದ್ದು, ಸರ್ಕಾರ ಎಲ್ಲ ಸರಿ ಮಾಡುತ್ತೆ, ಯಾಕೆ ಟೆನ್ಷನ್ನು. ಆದರೂ ಹುಷಾರಾಗಿರಬೇಕು ರೈತರು ಅಂತಂದ್ರೂ. ಸಿಕ್ಸ್ ಮೆಂಬರ್ಸ್ ಇದ್ದೀರಾ, ಯಾರಿದ್ದೀರಾ? ಬಂದರೆ ಲೈಕು ಕೊಟ್ಟು ಮಾತಾಡಿ, ಇಲ್ಲ ಅಂದರೆ ಈಗ ಲೈವ್ ಎಂಡ್ ಮಾಡುತ್ತೇನೆ ನಾನು. ಸಿಕ್ಸ್ ಮೆಂಬರ್ಸ್ ಇದ್ದೀರಾ, ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ, ಇದೇ ಸಪೋರ್ಟ್ ಇರಲಿ. ಆಗಲೇ ಸಿಕ್ಸ್ ಮೆಂಬರ್ಸ್ ಇರೋದು, ಫೈವ್ ಮೆಂಬರ್ಸ್ ಆಗಿದ್ದೀರಾ. ಫೈವ್ ಮೆಂಬರ್ಸ್ ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ. ಬಾಯ್ ಅಣ್ಣ, ಬಾಯ್ ಬಾಯ್.
ಮುತ್ತಿನಂತ ಹೆಂಡತಿ ಎಂದು ಸಂಸಾರದ ಸಾರಥಿ ನಡೆಯ. ಹಲೋ, ಯಾರಿದ್ದೀರಾ? ಲೈವ್ಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ. ಫೈವ್ ಸಿಕ್ಸ್ ಮೆಂಬರ್ಸ್ ಇರೋರು ಫೈವ್ ಮೆಂಬರ್ಸ್ ಆದ್ರಿ, ಫೈವ್ ಮೆಂಬರ್ಸ್ ಇರೋರು ಫೋರ್ ಮೆಂಬರ್ಸ್, ಫೋರ್ ಮೆಂಬರ್ಸ್ ಇರೋರು ತ್ರೀ ಮೆಂಬರ್ಸ್ ಆಗಿ, ತ್ರೀ ಮೆಂಬರ್ಸ್ ಇರೋರು ಟೂ ಮೆಂಬರ್ಸ್ ಆಗಿ, ಟೂ ಮೆಂಬರ್ಸ್ ಆಗಿ, ಒನ್ ಮೆಂಬರ್ಸ್ ಆಗಿ, ಒನ್ ಮೆಂಬರ್ಸ್ ಆಗಿ, ಜೀರೋ ಮೆಂಬರ್ಸ್ ಆಗಿ. ಆಮೇಲೆ ನಾನು ಲೈವ್ ಎಂಡ್ ಮಾಡುವೆ ಮಲ್ಕೊಂಡು. Yes, two members, one members, six members, two members. ಲೈವಿಗೊಂದು like ಕೊಟ್ಟು ಟೂ ಮೆಂಬರ್ಸ್ ಆಗಿ. ನೈನ್ ಲೈಕ್ಸ್ ಬರ್ಬೇಕಾಯ್ತು, ಫೈವ್ ಲೈಕ್ ಬಂದಿದ್ದಾವೆ. ತಾನಮ್ಮ ಮತ್ತೆ ಫೈವ್ ಮೆಂಬರ್ಸ್ ಏರ್ತಾ ಇದೆ, ಏರ್ತಾ ಇದೆ, ಏರ್ತಾ ಇದೆ. ಲೈವ್ ಒಂದು ಲೈಕ್ ಕೊಟ್ಟು, ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ. ಲೈವಿಗೊಂದು ಲೈಕ್ ಕೊಟ್ಟು ಜಾಯಿನ್ ಆಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲ, ಲೈವ್ ಎಂಡ್ ಮಾಡುವೆ ನಾನು. ಜಸ್ಟ್ ಈಗ ಲೈವ್ ಎಂಡ್ ಮಾಡುವೆ. ಚಿಕ್ಕ ಪುಟ್ಟ ಲೈವು, ಚಿಕ್ಕ ಪುಟ್ಟ ಲೈವ್ಗೆ ಚಿಕ್ಕ ಪುಟ್ಟರು ಬರಬೇಕು. ಸಾರಿ, ಲೈವ್ ಲೈವ್ ಎಂಡ್ ಮಾಡುವೆ ಈಗ. ನಮಸ್ತೆ, ಗುಡ್ ನೈಟ್ ಎಲ್ಲರಿಗೂ.